ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿ ವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ. ಭ್ರಷ್ಟಾಚಾರವೇ ಭ್ರಷ್ಟಾಚಾರ, ಅದು ಏರ್ಬಾರ್ ಗ್ರಾಮ ಪಂಚಾಯತ್ನಲ್ಲಿ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಯರಭಾಗ ಗ್ರಾಮ ಪಂಚಾಯತ್ನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ದೂರು ಸಲ್ಲಿಸಲಾಗಿತ್ತು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಆದೇಶದಂತೆ ತಾಲೂಕು ಪಂಚಾಯತ್ ಬಸವ ಕಲ್ಯಾಣಕ್ಕೆ ಆದೇಶ ಮಾಡಿದ್ದರು. ಸತತವಾಗಿ ಮೂರು ಸಲ ಆದೇಶ ಆದರೂ ಕೂಡ ಕ್ಯಾರೆ ಎನ್ನದೇ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಮೊದಲನೇ ಆದೇಶ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏಳು ದಿನದಲ್ಲಿ ತನಿಖೆ ಮಾಡಿ ವರದಿ ಸಲ್ಲಿಸಿ ಎನ್ನುವ ಉಲ್ಲೇಖವಿದೆ. ಎರಡನೇ ಆದೇಶ ಮಾನ್ಯ ನಿರ್ದೇಶಕರು ಆಡಳಿತ ಎರಡು ಕರ್ನಾಟಕ ಪಂಚಾಯತ್ ರಾಜ್ ಆಯುಕ್ತ ವಲಯ ಬೆಂಗಳೂರು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಮೂರನೇ ಆದೇಶ ಜಿಲ್ಲಾ ಪಂಚಾಯತ್ ಬೀದರ್ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಬಂದಿದೆ. ಏಳು ದಿನದಲ್ಲಿ ತನಿಖೆ ಮಾಡಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಿದ್ದಾರೆ. ಬಸವಕಲ್ಯಾಣ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ರಮೇಶ್ ರವರು ಇಲ್ಲಿಯವರೆಗೆ ಯಾವುದೇ ತನಿಖೆ ಮಾಡಿಲ್ಲ. ಇವರು ಕೂಡ ಭ್ರಷ್ಟಾಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರೆಂದು ಸಾಮಾಜಿಕ ಕಾರ್ಯಕರ್ತ ಭೀಮರೆಡ್ಡಿ ಸಿಂದನಕೇರ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಇವರದು ಏನು ಪಾತ್ರ ಇದರಲ್ಲಿ ಎನ್ನುವ ಪ್ರಶ್ನೆ ದೂರುದಾರರಾದ ನಮಗೆ ಕಾಡುತ್ತಿದೆ. ಭ್ರಷ್ಟಾಚಾರದ ಒಟ್ಟು ಅಂದಾಜು ಹಣ ಮೂವತ್ಮೂರು ಲಕ್ಷದ ಮೂರು ಸಾವಿರದ ಒಂಬೈನೂರ ಎಂಬತ್ತೈದು ಸಾವಿರ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ದಾರೆ. ಬಸವಕಲ್ಯಾಣ ತಾಲೂಕಿನ ಯರಬಾಗ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಬ್ದುಲ್ ರಜಾಕ್ ಹಾಗೂ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಸುರೇಖಾ ಬಸವರಾಜ್ ಇವರು ಇಬ್ಬರು ಸೇರಿಕೊಂಡು ಭ್ರಷ್ಟಾಚಾರ ಮಾಡಿದ್ದಾರೆ ಎಂದು ಗಂಭೀರ ಆರೋಪ ಈ ಮೇಲ್ನೋಟಕ್ಕೆ ಕಾಣುತ್ತದೆ. ತನಿಖೆಗೆ ಆದೇಶ ಬಂದರೂ ತನಿಖೆ ಮಾಡುತ್ತಿಲ್ಲ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಲೋಕಾಯುಕ್ತರು ಸೂಕ್ತ ತನಿಖೆ ಮಾಡಿ ಭ್ರಷ್ಟರಿಗೆ ಮಟ್ಟ ಹಾಕಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಭೀಮರೆಡ್ಡಿಯವರ ಒತ್ತಾಯ ಇರುತ್ತದೆ. ಸರ್ಕಾರಕ್ಕೆ ಮೋಸ ಮಾಡಿದ ಖದೀಮರಿಗೆ ತಕ್ಕ ಶಿಕ್ಷೆಯಾಗಬೇಕು, ಸರ್ಕಾರಕ್ಕೆ ಮರಳಿ ಹಣ ಪಾವತಿಸಬೇಕು. ಪ್ರಸ್ತುತ ಭ್ರಷ್ಟಾಧಿಕಾರಿ ಅಬ್ದುಲ್ ರಜಾಕನು ಕೂಡಲೇ ಸೇವೆಯಿಂದ ವಜಾಗೊಳಿಸಿ ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ಈ ಮಾಧ್ಯಮದ ಮುಖಾಂತರ ತಮಗೆ ಒತ್ತಾಯಿಸಲಾಗಿದೆ. ಇವಾಗ ಸದ್ಯ ಅಬ್ದುಲ್ ರಜಾಕ್ ಎಂಬುವರು ಬಸವಕಲ್ಯಾಣ ತಾಲೂಕಿನ ಮುಡುಬಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಮಟ್ಟ ಹಾಕಬೇಕು, ಭ್ರಷ್ಟ ಮಾಡಿರುವ ಹಣವನ್ನ ಮರಳಿ ಸರ್ಕಾರ ಒಪ್ಪಿಸಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಭೀಮರೆಡ್ಡಿ ಸಿಂದನಕೇರ ಆಗ್ರಹ ಮಾಡಿರುತ್ತಾರೆ.
ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ನಮಸ್ಕಾರ ಸ್ನೇಹಿತರೆ, ಇದು ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಯರಬಾಗ್ ಗ್ರಾಮ ಪಂಚಾಯತಲ್ಲಿ ಹದಿನೈದನೇ ಹಣಕಾಸಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಿನ ಸಾಲಿನ ಭ್ರಷ್ಟಾಚಾರದ ಬಗ್ಗೆ ಏನು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಮತ್ತು ಇಲ್ಲಿ ಯಾವ ರೀತಿ ಭ್ರಷ್ಟಾಚಾರ ಆಗಿದೆ ಅಂತಂದರೆ ಮೂವತ್ತ್ಮೂರು ಲಕ್ಷ ಚಿಲ್ಲರೆ ಬಸ್ ಭ್ರಷ್ಟಾಚಾರ ಆಗಿದೆ. ಭ್ರಷ್ಟಾಚಾರ ಬ್ಲೀಚಿಂಗ್ ಪೌಡರಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಮೇಲೂ, ಮತ್ತು ನೀರಿನ ಕುಡಿಯುವ ನೀರಿನ ಮತ್ತು ಗ್ರೈ ವಾಟರ್ ಅಂದರೆ ಚರಂಡಿ ಕ್ಲೀನಿಂಗ್ ಅಂತ ಹೇಳಿ, ಸಿ ಸಿ ಟಿ ವಿ ಹಾಕಿದ್ದೀವಿ ಅಂತ ಹೇಳಿ, ಪಂಚಾಯತ್ ಬಿಲ್ಡಿಂಗ್ ವರ್ಕ್ ಮಾಡಿದ್ದೀವಿ ಅಂತ ಹೇಳಿ, ಮತ್ತು ಹದಿನೈದು ಹಣಕಾಸಿನಲ್ಲಿ ಹತ್ತು ಐದು ಪರ್ಸೆಂಟ್ ವಿಕಲಚೇತನರಿಗೆ ಸಹಾಯ ಮಾಡಬೇಕಂತಿದೆ. ಆದರೆ ಇವರು ವಿಕಲಚೇತನರಿಗೆ ನಾವು ಸಹಾಯ ಮಾಡಿದ್ದೇವೆ ಅಂತೇಳಿ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ವಿಡ್ರಾಲ್ ಮಾಡಿದ್ದಾರೆ. ಆ ಎಲ್ಲ ದಾಖಲೆಗಳಿದೆ. ಮತ್ತು ಇದು ತನಿಖೆ ಆಗಲಿ ಅಂತೇಳಿ ನಾನು ಜಿಲ್ಲಾ ಪಂಚಾಯತ್ಗೆ ದೂರು ಕೊಟ್ಟಿದ್ದಾಗ ಆದೇಶ ಬಂತು, ವರದಿ ತನಿಖೆ ಮಾಡಿರಿ ಅಂತೇಳಿ. ಯಾರಿಗೆ? ತಾಲೂಕಾ ಪಂಚಾಯತ್ಗೆ. ತಾಲೂಕಾ ಪಂಚಾಯತ್ ಅವರು ವರದಿ ಸಲ್ಲಿಸಲಿಲ್ಲ, ಅವರು ಎನ್ಕ್ವೈರಿನೇ ಮಾಡಿಲ್ಲ, ಏನಿದೆನೋ ಗೊತ್ತಿಲ್ಲ. ನೋಡಿ, ಸೆಪ್ಟೆಂಬರ್ ಆರನೇ ತಾರೀಕು ಬಂದಿದೆ, ಏಳು ದಿನದಲ್ಲಿ ವರದಿ ಸಲ್ಲಿಸಬೇಕು ಅಂತೇಳಿ ಜಿಲ್ಲಾ ಪಂಚಾಯತ್ ಅವರು ಆಲ್ರೆಡಿ ಬರೆದಿದ್ದಾರೆ. ಇದು ಯಾವಾಗ ಬಂದಿದೆ ಅಂದರೆ ಸೆಪ್ಟೆಂಬರ್ ಆರನೇ ತಾರೀಕು ಬಂದಿದ್ದು. ಇದು ವರದಿ ಮಾಡಿಲ್ಲ. ಮತ್ತೆ ಇವರು ವರದಿ ಮಾಡಿಲ್ಲ ಅಂತ ಹೇಳಿ ಮತ್ತೊಂದು ಅರ್ಜಿ ಸಲ್ಲಿಸಿದೆ. ಅರ್ಜಿ ಸಲ್ಲಿಸಿದಾಗ ಅವಾಗಲೂ ಕೂಡ ಏಳು ದಿನದಲ್ಲಿ ವರದಿ ಸಲ್ಲಿಸಿ ಅಂತ ಹೇಳಿದರು. ಇದು ಯಾವಾಗ ಅಂತಂದರೆ ಇಪ್ಪತ್ತೊಂಬತ್ತು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬಂದಿದ್ದು. ಇದು ಕೂಡ ಅವ್ರು ಮಾಡಿಲ್ಲ. ಜಿಲ್ಲಾ ಪಂಚಾಯತ್ ಸಾರಿ ತಾಲೂಕಾ ಪಂಚಾಯತ್ ರಮೇಶ್ ಅವರು ತನಿಖೆ ಮಾಡಿಲ್ಲ. ಕೇಳಿದ್ರೆ ಇಂಥ ಕಂಪ್ಲೇಂಟ್ ಬರುತ್ತೆ ಹೋಗುತ್ತೆ ಅಂತೇಳಿ ಅದಕ್ಕೆ ಬೇಜವಾಬ್ದಾರಿತನ ಮಾಡಿದ್ರು. ತನಿಖೆ ಆಗಬೇಕು. ಮತ್ತು ಹನ್ನೊಂದನೇ ತಿಂಗ್ ಹತ್ತನೇ ತಿಂಗ್ ಹನ್ನೊಂದನೇ ತಿಂಗಳಲ್ಲೂ ಕೂಡ ಬಂತು ವರದಿ ಮಾಡ್ರಿ ಅಂತೇಳಿ. ವರದಿ ಮಾಡಿ ಏಳು ದಿನದಲ್ಲಿ ಇದು ಸಲ್ಲಿಸಿ ಅಂತೇಳಿ ಅವಾಗಲೂ ಕೂಡ ಅವರು ರೆಸ್ಪಾನ್ಸ್ ಮಾಡಿಲ್ಲ. ಮತ್ತು ಯಾವ ರೀತಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂದರೆ ಇದು ಜಸ್ಟ್ ಡೆಮೋ ಅಷ್ಟೇ. ಯಾವ ರೀತಿ ಅವರು ಒಂದೇ ಫೋಟೋದಲ್ಲಿ ಎರಡೆರಡು ಬಿಲ್ ಮಾಡ್ಕೊಂಡಿದ್ದಾರೆ, ಐದೈದು ಲಕ್ಷ ಬಿಲ್ ಮಾಡ್ಕೊಂಡಿದ್ದಾರೆ ಅನ್ನೋದು ಡೆಮೋ ಅಷ್ಟೇ. ಹಾಂ, ಒಂದೇ ನಿಮಿಷ ಕಟ್ ಮಾಡಿ ಮತ್ತೊಂದು ಚಾಲು ಮಾಡಿ ನೋಡಿ. ಹದಿನೈದನೇ ಹಣಕಾಸಿನ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿಕಲಚೇತನರಿಗೆ ಐದು ಪರ್ಸೆಂಟ್ ಕೊಡ್ಬೇಕಂತ ಹೇಳಿದರೆ ಒಂದು ಲಕ್ಷದ ಹದಿನೈದು ಸಾವಿರದ ಏಳ್ನೂರ ಎರಡು ರೂಪಾಯಿ ಬಿಲ್ ಮಾಡ್ಕೊಂಡಿದ್ದಾರೆ, ವಿಡ್ರಾಲ್ ಮಾಡ್ಕೊಂಡಿದ್ದಾರೆ. ಮತ್ತು ವಿಕಲಚೇತನರಿಗೆ ಯಾವುದು ಫಲಾನುಭವಿಗಳಿಗೆ ಕೊಟ್ಟಿದ್ದಾರೆ ಅಂತಂದರೆ ನೋಡಿ, ಇದು ಗೂಗಲ್ ಫೋಟೋ ಆ್ಯಡ್ ಮಾಡಿ ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ಬಿಲ್ ತೊಗೊಂಡಿದ್ದಾರೆ. ಇದಾಯಿತು. ಬ್ಲೀಚಿಂಗ್ ಸಾರಿ ಕುಡಿಯುವ ನೀರಿನ ಒಂದು ಪೈಪ್ಲೈನ್ ರಿಪೇರಿಗಾಗಿ ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಮೂವತ್ತೊಂದು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ ಬಿಲ್. ಇದೇ ಫೋಟೋ. ಮತ್ತು ಇದೇ ಫೋಟೋ ಬಳಸ್ಕೊಂಡು ಇಲ್ಲೊಂದಿದೆ, ಸ್ಟಾಪ್ ಮಾಡಿದೆ.
ಈ ಫೋಟೋನೇ ಬಳಸ್ಕೊಂಡು, ಇದೇ ಕಾಮಗಾರಿ ಬಳಸ್ಕೊಂಡು ಇಲ್ಲಿ ಒಂದು ಲಕ್ಷದ ನೋಡಿ ಒಂದು ಇದರಲ್ಲಿ ಬಳಸ್ಕೊಂಡಿದ್ದಾರೆ ಒಂದು ಲಕ್ಷದ ಒಂದು ಸಾವಿರದ ಆರುನೂರ ಅರವತ್ತೆಂಟು ರೂಪಾಯಿ ಬಳಸ್ಕೊಂಡಿದ್ದಾರೆ ಅಂದಾಜು ಒಂದೇ ಕಾಮಗಾರಿ. ಅದು ಆಯಿತು. ಬ್ಲೀಚಿಂಗ್ ಪೌಡ್ರ್ ವಿಷಯಕ್ಕೆ ಬಂದರೆ ಬ್ಲೀಚಿಂಗ್ ಪೌಡ್ರಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಮೇಲಿದೆ. ಇದು ಟೈಲರ್ ಅಷ್ಟೇ, ಸುಮ್ಮನೆ ನಿಮ್ಗೆ ಜಸ್ಟ್ ದಾಖಲೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಬ್ಲೀಚಿಂಗ್ ಪೌಡರ್ ಅಂದರೆ ಸ್ಯಾನಿಟೈಸರ್ಸ್ ಕಿಟ್ ಅಂತ, ಇದರಲ್ಲಿ ಮೂರು ಲಕ್ಷ ರೂಪಾಯಿ ವಿಡ್ರಾಲ್ ಆಗಿದೆ. ಯಾರೋ ಅವ್ರ ಹೆಸರು ಹುಲೆ ಅಂತೆ, ಅವ್ರ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದು ಅದು ಕೂಡ ಮುಂದಿನ ದಿನಗಳಲ್ಲಿ ಅವರು ಕೂಡ ಲೋಕಾಯುಕ್ತರಿಗೆ ಸಬ್ಮಿಟ್ ಮಾಡ್ತೀನಿ. ಸೂಕ್ತ ತನಿಖೆ ಮಾಡಬೇಕು. ಮತ್ತು ತಾಲೂಕಾ ಪಂಚಾಯತ್ ಅವ್ರು ಯಾಕೆ ತನಿಖೆ ಮಾಡ್ತಾ ಇಲ್ಲ? ಭ್ರಷ್ಟ ಅಧಿಕಾರಿ ಯಾರಪ್ಪ ಅಂದರೆ ಅಬ್ದುಲ್ ರಜಾಕ್ ಅವರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸುರೇಖಾ ಅವರು. ಇವರ ಸೈನ್ ಥಂಬಿದ ಮೇಲೆ ವಿಡ್ರಾಲ್ ಆಗಿದೆ. ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ತಾಲೂಕಾ ಪಂಚಾಯತ್ ರಮೇಶ್ ಅವರು ಈ ಬಗ್ಗೆ ತನಿಖೆ ಮಾಡಿ ಅಂತೇಳಿ ಮೂರು ಮೂರು ನೋಟಿಸ್ ಬಂದರೂ ಕೂಡ ತನಿಖೆ ಮಾಡ್ತಾ ಇಲ್ಲ. ಯಾಕೆ ಈ ರೀತಿ ತನಿಖೆ ಮಾಡ್ತಾ ಇಲ್ಲ? ಭ್ರಷ್ಟರಿಗೆ ಯಾಕೆ ರಕ್ಷಣೆ ಮಾಡ್ತಾ ಇದ್ದಾರೆ ಇವರು? ಜಿಲ್ಲಾ ಪಂಚಾಯತ್ ಕೂಡ ಸೂಕ್ತವಾದ ಕ್ರಮ ತಗೊಂಡು ಮುಂದಿನ ದಿನಗಳಲ್ಲಿ ತನಿಖೆ ಮಾಡಿ ತಪ್ಪು ಯಾರು ಮಾಡಿದ್ರು ಸರ್ಕಾರಕ್ಕೆ ಹಣ ಭರಿಸಬೇಕು ವಾಪಸ್. ಇದೆ ಏನು ಮೂವತ್ತ್ಮೂರು ಲಕ್ಷ ಚಿಲ್ಲರೆ ಇದೆ, ಸರ್ಕಾರಕ್ಕೆ ಮರಳಿ ಪಾವತಿಸಬೇಕಂತ ವಿನಂತಿಸ್ಕೊಳ್ತೀನಿ. ಮತ್ತು ಭ್ರಷ್ಟರು ತಕ್ಕ ಶಿಕ್ಷೆ ಆಗಬೇಕು, ಸಸ್ಪೆಂಡ್ ಆಗಬೇಕು ಇವರು. ಮತ್ತು ಅಧ್ಯಕ್ಷರಿಗೆ ಏನಿದೆ ಆರು ವರ್ಷ ಚುನಾವಣೆ ನಿಲ್ಲುವಂತ ನಿಲ್ಲಬಾರ್ದು, ಆ ಥರ ಆದೇಶ ಮಾಡ್ಬೇಕಂತ.